ಶ್ರೀ ಮಾರಮ್ಮ ತಾಯಿಯ ಜಾತ್ರಾ ಮಹೋತ್ಸವ, ಸ್ಯಾಗ್ಯಂ ಗ್ರಾಮ, ಹನೂರು ತಾಲೂಕು, ಚಾಮರಾಜನಗರ ಜಿಲ್ಲೆ. ಬಂಧುಗಳೇ, ಈ ಸ್ಯಾಗ್ಯಂ ಗ್ರಾಮದಲ್ಲಿ ವಿಶೇಷತೆ ಏನಂತಂದರೆ, ಮಾರಮ್ಮ ತಾಯಿಯ ಒಂದು ಕೊಂಡೋತ್ಸವ ಮಾಡಬೇಕಂತಂದರೆ ಎತ್ತಿನ ಗಾಡೀಲಿ ಕಟ್ಟಿಗೆಗಳನ್ನ ರೆಡಿ ಮಾಡಿಕೊಂಡು ಒಂದಿನ ಮುಂಚಿತವಾಗಿ ಬಂಧುಗಳೇ ಊರಲ್ಲೆಲ್ಲ ಮೆರವಣಿಗೆ ಹಾಕ್ತಾರೆ ಎತ್ತಿನ ಗಾಡೀಲಿ. ಯಲವರ ಬಂಡಿಗಳ ಉತ್ಸವ ಅಂತ ಮಾಡ್ತಾರೆ. ಅದಾದ ನಂತರ ಬೆಳಗಿನ ಜಾವ ತಾಯಿಯ ಒಂದು ಸನ್ನಿಧಾನಕ್ಕೆ ಹೋಗಿ ಕಟ್ಟಿಗೆಗಳನ್ನೆಲ್ಲ ಹಾಕಿ ಕೊಂಡೋತ್ಸವ ಮಾಡ್ತಾರೆ ಬಂಧುಗಳೇ. ತುಂಬ ವಿಶೇಷವಾಗಿ ತಾಯಿಯ ಒಂದು ಕೊಂಡೋತ್ಸವ ಮಾಡುವ ಒಂದು ಗ್ರಾಮ ಅಂತಂದರೆ ಸ್ಯಾಗ್ಯ ಗ್ರಾಮ ಬಂಧುಗಳೇ. ಸುಮಾರು 13 ವರ್ಷ ಆಗಿತ್ತಂತೆ ಬಂಧುಗಳೇ ಕೊಂಡೋತ್ಸವ ಆಗಿ. ಈ ಸಲ 2025ನೇ ಇಸ್ವಿಲಿ ಮಾಡ್ತಾವ್ರೆ. ಆ ತಾಯಿ ಆಶೀರ್ವಾದ ಎಲ್ಲ ಭಕ್ತಾದಿಗಳಿಗೆ ಸದಾ ಇರಲಿ. ಬನ್ನಿ, ಸಂಪೂರ್ಣ ವಿಡಿಯೋವನ್ನು ನೋಡ್ಕೊಬರೋಣ ಬಂಧುಗಳೇ.
ನಮ್ಮೂರ ಗೌಡರೆಂದು ರಾಜಗಂಭೀರ, ಕರುಣಾಳು ಮಾತು ಮನದಿ ಪ್ರೀತಿ ಸಂಚಾರ. ನಡೆನುಡಿಯಲಿ ದಿನವೂ ಇವರು ನೀತಿ ಮೆರೆದವರು, ಗೌರವ ಇವರಿಗೆ ಅದು ಕಾಂಚನ. ಬದುಕಲಿ ನ್ಯಾಯಕ್ಕೆ ತೊಟ್ಟವರು ಕಂಕಣ. ನಮ್ಮೂರ ಗೌಡರೆಂದು ರಾಜಗಂಭೀರ, ಕರುಣಾಳು ಮಾತು ಮನದಿ ಪ್ರೀತಿ ಸಂಚಾರ. ನೂರಾರು ದಾನ ಧರ್ಮ ಮಾಡುವ ಮಹನೀಯ, ಕಣ್ಣೀರ ಒರೆಸಿ ಧೈರ್ಯ ನೀಡುವ ಮಹಾರಾಯ. ಹತ್ತೂರ ಜನರ ಮುಂದೆ ಶೂರ ಸರದಾರ, ನಮ್ಮಯ ಹೆಮ್ಮೆಯ ನೇತಾರ, ಇವರಿಗೆ ಎಲ್ಲರ ಪ್ರೀತಿಯ ಜಯಕಾರ. ನೂರಾರು ದಾನ ಧರ್ಮ ಮಾಡುವ ಮಹನೀಯ, ಕಣ್ಣೀರ ಒರೆಸಿ ಧೈರ್ಯ ನೀಡುವ ಮಹಾರಾಯ.
ನಡೆಮಡಿಯ ಹಾಸುವೆ ಬಾರೆ, ಹೂವರವ ನೀಡಲು ಬಾರೆ, ಬೇವು ಬನ್ನಿಯ ಹುಟ್ಟು ವಾಲಿ ವಾಲಾಡಿ ಬಾರೆ.
ನಡೆಮಡಿಯ ಹಾಸುವೆ ಬಾರೆ, ಹೂವರವ ನೀಡಲು ಬಾರೆ, ಬೇವು ಬನ್ನಿಯ ಹುಟ್ಟು ವಾಲಿ ವಾಲಾಡಿ ಬಾರೆ.
ನಿನ್ನ ನಂಬಿದ ಭಕ್ತರನೆಲ್ಲ ಹರಸೂತ ಮೆರೆಸಲು ಬಾರೆ, ನಂಬಿದ ಭಕ್ತರನೆಲ್ಲ ಹರಸೂತ ಮೆರೆಸಲು ಬಾರೆ.
ಬಾರೆ ಬಾರಮ್ಮ ಬಾರೆ, ಕಣಿವೆ ಮಾರಮ್ಮ ಬಾರೆ.
ಆ. ಬಾರೆ ಬಾರಮ್ಮ ಬಾರೆ, ಕಣಿವೆ ಮಾರಮ್ಮ ಬಾರೆ.